ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ನಿನ್ನೆ ಸಂಡೇ ವಿಡಿಯೋ ಅಂತೂ ನೋಡಿದ್ರಿ. ನಿನ್ನೆ ಸಂಡೇ ಇದ್ದದ್ದೇ ಬಹಳ ಒಳ್ಳೇದಾಯಿತು ಅಂತ ಅನ್ನಿಸ್ತು. ಯಾಕಂದ್ರೆ ಮೂರು ಜನ ನನಗೆ ಫುಲ್ ರೆಸ್ಟ್ ಕೊಟ್ಬಿಟ್ರು ನೋಡ್ರಿ. ಆದರೂ ನಾವು ನನಗೆ ಸುಮ್ಮ ಕೂಡ್ಲಿಕ್ಕೆ ಆಗಲ್ಲ, ಸ್ವಲ್ಪ ಇಲ್ಲ ಸ್ವಲ್ಪ ಕೆಲಸ ಮಾಡಿರ್ತೀನಿ. ಆದ್ರೆ ಮೇಜರ್ ಕೆಲಸ ಅಂತ ಏನು ಹೇಳ್ತೀವಿಲ್ಲ, ಅಡುಗೆ ಮನೆಗೆ ಫುಲ್ ರೆಸ್ಟು ಅವರೇ ಮಾಡ್ಯಾರ್ರಿ. ಮಧ್ಯಾಹ್ನ ಕೂಡ ಸಾಂಬಾರ ರೈಸ್ ನನ್ನ ಮಗಳೇ ಮಾಡಿದ್ಲಿ ಇನ್ನೊಬ್ಬಕಿ. ಈಕಿ ಎರಡನೇದಕ್ಕಿ ಮುಂಜಾನೆ ಇಡ್ಲಿ ಸಾಂಬಾರ ಮಾಡಿದ್ಲು, ಅದನ್ನು ನೋಡಿದ್ರಿ. ಮತ್ತು ರಂಗೋಲಿ ಒಬ್ಬಾಕಿ ಹಾಕಿದ್ಲು. ಒಟ್ಟು ಅವರೇ ಮಾಡ್ಯಾರ್ರಿ, ಮೂರು ಜನನೇ ಕೂಡಿ ಮಾಡಿದ್ರು. ಹೋಲ್ ಡೇ ವರ್ಕ್ ಅವ್ರದ್ದೇ ಇತ್ತು, ಸಂಡೇ ಕೆಲಸ. ಇವತ್ತು ಮುಂಜಾನೆ ಸ್ವಲ್ಪ ಲೇಟಾಗಿನೇ ಎದ್ದದ್ರಿ. ಆ್ಯಕ್ಚುಲಿ ಇವತ್ತು ಹೇಳಿದರು ತಂಪದ, ಮತ್ತು ಅದಕ್ಕೆ ಇವತ್ತೊಂದು ದಿವಸ ರೆಸ್ಟ್ ಮಾಡು, ನಾಳೆಯಿಂದ ಆ್ಯಸ್ it is ಆಗಿ ನಿನ್ನ ವರ್ಕ್ ನಡೀಲಿ ಅಂತ. ಆಯಿತು ಅಂದಿದ್ದೆ ಮುಂಜಾನೆ. ಆದ್ರೆ ದಿನಕ್ಕಿಂತ ಲೇಟಾಗಿನೇ ಎದ್ದದ್ರಿ. ಡೈಲಿ ಏನದ 4 ಗಂಟೆಗೆ, ಧನುರ್ಮಾಸದೊಳಗೆ 4 ಗಂಟೆಗೆ ಏಳ್ತೀನಿ. ಆದ್ರೆ ಇವತ್ತು 5 ಗಂಟೆಗೆ ಎದ್ದೀನಿ ರೀ. 5 ಗಂಟೆಗೆ ಎದ್ದು ಒಳಗಿಂದೆಲ್ಲ ಕಸ ಅದು ನನ್ನ ಮಗಳೇ ಹುಡುಗ್ಯಾಳ. ಆಮೇಲೆ ಹೊರಗಿಂದ ರಂಗೋಲಿನೂ ನಾನೇ ಹಾಕ್ತೀನಿ ಅಂತ ಹೇಳಿದ್ಲು. ಆದ್ರೆ ಮತ್ತು ವಿಡಿಯೋ ಮಾಡಲಿಕ್ಕೆ ಮೊಬೈಲ್ ಹಿಡ್ಕೊಂಡು ನಿಲ್ಲಬೇಕಲ್ರಿ ಯಾರರೇ. ಅದಕ್ಕೆ ನಾನಂದೆ, ನಾನು ಮೊಬೈಲ್ ಹಿಡ್ಕೊಂಡು ನಿಲ್ಲೋದೇನು ರಂಗೋಲಿ ಹಾಕೋದೇನು ಎಲ್ಲ ಒಂದೇ, ನಾನೇ ಹಾಕ್ತೀನಿ, ನೀನು ಮೊಬೈಲ್ ಹಿಡಿದು ವಿಡಿಯೋ ಮಾಡು ಅಂಥೇಳಿ. ಇಷ್ಟ ಆಯ್ತು ನೋಡ್ರಿ. ಇವತ್ತಿನ ರಂಗೋಲಿ ಬಹಳ ಸಿಂಪಲ್ಲಾಗಿ ಅದ. ಮತ್ತು ಇದು ಎವ್ರಿ ಇಯರ್ ಬರೀ ತಂಪಿರ್ತದ, ಥಂಡಿ ದಿವ್ಸನ್ಯಾಗ ಥಂಡಿ ಇದ್ದೇ ಇರ್ತದೆ. ಆದರೆ ಈ ಸರಿ ಸೈಕ್ಲೋನ್ ಇಫೆಕ್ಟ್, ಸೈಕ್ಲೋನ್ದಿಂದ ಎಲ್ರಿಗೂ ಕೆಮ್ಮು, ನೆಗಡಿ, ಜ್ವರ ಎಲ್ಲಾನು ಬರ್ಲಿಕತ್ತದ್ರಿ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡೋದು ಒಳ್ಳೆಯದು. ಮತ್ತು ಈಗಿನ ಆಹಾರ ಯಾವ ಟೈಪಿಗೆ ತಗೋಬೇಕು ಅದನ್ನು ಕೂಡ ನಾನೇನು ಮಾಡಿದೆ ಅನ್ನೋದನ್ನು ನಿಮಗೆ ನನ್ನ ವಿಡಿಯೋ ಮೂಲಕ ಶೇರ್ ಮಾಡ್ಕೊಂಡೇ ಇರ್ತೀನಿ. ಈಗ ನಿನ್ನೆ ಅಂತೂ ಬಹಳ ಜ್ವರ ಬಂದಿದ್ದು ರೀ. ಅದಕ್ಕೆ ನಾನು ಹಾಸ್ಪಿಟಲ್ ಏನು ಹೋಗಲಿಲ್ಲ, ಮನೆ ಒಳಗಿಂದೇ ಮಾಡಿದೆ ಗಂಜಿ. ಅದರಿಂದ ಏಕ್ದಮ್ ಕಡಿಮೆ ಆಯಿತು. ಆದರೂ ಹಂಗೆ ಕರೆಕ್ಟಾಗಿ ಮೊದಲಿನ ಲೆವೆಲಿಗೆ ಬರಬೇಕಾದ್ರೆ ಇನ್ನೂ 2 ಡೇಸ್ ಬೇಕಾಗ್ತದೆ ನನಗನ್ಸೋ ಮಟ್ಟಿಗೆ. ಅದಕ್ಕೆ ಇವತ್ತಿನ ಸಿಂಪಲ್ ಆದ ರಂಗೋಲಿ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮತ್ತು ಯಾವ ಗಂಜಿ ಮಾಡಿದ್ರಿ ಅಂಥೇಳಿ ಅಂತೀರಿ, ಹುರುಳಿ ಗಂಜಿ ರೀ. ಹುರುಳಿ ಒಳಗೆ ಹುರುಳಿ ಹುರ್ಕೊಂಡು ಪೌಡ್ರ್ ಮಾಡಿರ್ತೀನಿ, ಅದನ್ನಂತೂ ಸಾಕಷ್ಟು ಸಾರಿ ತೋರಿಸಿನಿ. ಅದೇ ಹುರುಳಿ ಪೌಡ್ರ್ ಒಳಗೆ ಸ್ವಲ್ಪ ಬೆಲ್ಲ, ಯಾಲಕ್ಕಿ, ಒಣ ಶುಂಠಿ ಪೌಡ್ರು ಹಾಕಿ ಕುದಿಸಿ ಗಂಜಿ ಮಾಡಿ ಕುಡಿದ್ರ ಎಲುಬಿಗೆ ಹತ್ತಿದ ಜ್ವರ ಅನ್ರಿ ಎಲ್ಲಾನೇ ಹೋಗ್ತಾವ್ರಿ. ನೆಗಡಿ ಕೆಮ್ಮಿಗಂತೂ ಹೇಳಿ ಮಾಡಿಸಿದ್ರಿ. ಈಗ ನೋಡ್ರಿ, ನಿನ್ನೆ ಒಬ್ರು ಕ್ವಶನ್ ಹಾಕಿದ್ರಿ, ನೀವು ಇಡ್ಲಿ ಒಲಿ ಹೆಂಗೆ ಹೊತ್ತಾಕೋತೀರಿ ಅಂತ ಹೇಳಿ. ನಾನು ಬರ್ಷನ್ ಕಟ್ಟಿ ಮೇಲೆ ಇಡ್ಲಿ ಹಾಕಿ ಇಟ್ಟು ಬಿಡ್ತೀನಿ ರೀ. ಇಡ್ಲಿ ಒಲಿ ಹೊತ್ತಾಕೊಂಡು ಈಗ ತೋರಿಸಿದ್ನಲ್ಲ, ಇದೇ ಥರ ಇಡ್ಲಿ ಹೊತ್ತಾಕೊಳ್ಳೋದ್ರಿ. ಬಹಳ ಈಸಿ ಮೆಥಡ್ ಅದ ರೀ. ಈಗೇನದ, ಒಂದು ಸೈಡ್ ಗೊಜ್ಜು, ಒಂದು ಸೈಡ್ ಹುಗ್ಗಿಗೆ ಇಡ್ತೀನಿ. ಹುಗ್ಗಿ ಗೊಜ್ಜು ಆಗೋ ತನಕ ದೇವ್ರ ಮುಂದೆ ರಂಗೋಲಿ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ ರೀ. ಆಮೇಲೆ ಎಲ್ಲ ಒಮ್ಮೆ ಮುಗಿದು ಬಿಡ್ತದೆ, ಭಾಳ ಫಾಸ್ಟ್ ಫಾಸ್ಟಾಗಿ ಆಗ್ತದೆ, ಅಂದರೆ ಟೈಮ್ ವೇಸ್ಟ್ ಆಗಂಗಿಲ್ಲ. ಈ ಕಡೆ ಹುಗ್ಗಿ ಗೊಜ್ಜು ರಂಗೋಲಿ ಆದ ತಕ್ಷಣವೇ ನನ್ನ ದಿನನಿತ್ಯದ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ರೀ. ನಮ್ಮ ಮನೆಯವರು ನೈವೇದ್ಯ ಮಾಡ್ತಾರೆ. ಹುಗ್ಗಿ ಮಸಾಲೆ ಮಾಡೋದು ತೋರಿಸೀನಿ. ಮತ್ತು ಯಾರು ಹೇಳಿರ್ತೀರಿ ಅವ್ರಿಗೂ ಕೂಡ ನಾನು ಲಿಂಕ್ ಹಾಕಿರ್ತೀನಿ, ಶೇರ್ ಮಾಡಿರ್ತೀನಿ. ಮತ್ತಾದರೂ ಕೇಳತ್ತಿರ್ತಾರೆ, ಅವರಿಗೂ ಕೂಡ ಶೇರ್ ಮಾಡಿರ್ತೀನಿ. ಮತ್ತು ಇನ್ನೂ ಒಂದು ಪ್ರಶ್ನೆ, ಗೊಜ್ಜಿಗೆ ಗೊಜ್ಜು ಏನು ಮಾಡಿರ್ತೀರಲ್ಲ ಹಸಿ ಹುಳಿ, ಅದರೊಳಗೆ ಉಪ್ಪು ಹಾಕಿರ್ತೀರೇನು ಅಂತ ಕೇಳಿರಿ. ಹೌದ್ರಿ, ಉಪ್ಪು ಹಾಕಿರ್ತೀನಿ. ಬೇಕಂದ್ರೆ ನೀವು ಇದನ್ನು ಒಗ್ಗರಣೆನೂ ಹಾಕ್ಕೊಂಡು ಬಿಸಿ ಮಾಡ್ಕೋಬಹುದು. ನಾನು ನಮ್ಮ ಮನೆಯೊಳಗೆ ಎಲ್ಲರೂ ಹಸಿ ಹುಳಿ ಇಷ್ಟಪಡ್ತಾರ ಅಂಥೇಳಿ ನಾನು ಇದನ್ನು ಆ್ಯಕ್ಚುಲಿ ಇದನ್ನು ಮಾಡ್ಬೇಕ್ರಿ. ಆದರೆ ಭಾಳ ಮಂದಿಗೆ ತಿನ್ನಲಿಕ್ಕೆ ಹೋಗಂಗಿಲ್ಲ, ಕುದಿಸ್ಬೇಕು ಅಂಥೇಳಿ ಕುದಿಸಿ ಮಾಡ್ತಾರೆ. ನೀವು ಹಂಗೆ ಮಾಡ್ಕೋಬಹುದು. ಈ ನಮ್ಮ ಮನೆಯೊಳಗೆಲ್ಲ ಹಸಿದೇ ಇಷ್ಟಪಡ್ತಾರ್ರಿ, ನನಗೂ ಕೂಡ ಹಂಗೆ ಸೇರ್ತದೆ, ಆರೋಗ್ಯಕ್ಕೂ ಒಳ್ಳೇದ್ರಿ ಇದು. ಹಸಿ ಹುಳಿ ಹಸಿ ಮಸಾಲೆನೇ ಬಹಳ ಶ್ರೇಷ್ಠವಾದದ್ದು. ಇದನ್ನು ಮಾಡಿರ್ತೀನಿ ನಾನು. ನೀವು ಬೇಕಂದ್ರೆ ಒಗ್ಗರಣೆ, ತುಪ್ಪದ ಒಗ್ಗರಣೆ ಕೊಟ್ಕೋಬೋದು, ಅಥವಾ ಶೇಂಗಾ ಎಣ್ಣೆ ಅಥವಾ ಕುಶಿಬಿ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಬೋದು. ಮಾಡಿ ಅದ್ರೊಳಗೆ ಒಣ ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿನ ಹಾಕಂಗಿಲ್ಲ ರೀ, ಒಣ ಮೆಣಸಿನ್ಕಾಯಿ ಅಥವಾ ಬಾಳ್ಕದ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಒಂದು ಕುದಿ ಕುದಿಸಿ ತೆಗಿಬೋದ್ರಿ. ಈಗ ಹುಗ್ಗಿನೂ ರೆಡಿ ಆಯಿತು, ಹಸಿ ಹುಳಿನೂ ರೆಡಿ ಆಯಿತು. ಹಸಿ ಹುಳಿ ಯಾಕೆ ಆರೋಗ್ಯಕ್ಕೆ ಒಳ್ಳೆಯದಂದ್ರೆ, ನಾವು ಅದ್ರೊಳಗೆ ಎಳ್ಳಿನ ಪೌಡ್ರ್ ಜಾಸ್ತಿ ಹಾಕಿರ್ತೀವಿ ರೀ. ಬೆಲ್ಲ, ಎಳ್ಳಿನ ಪೌಡರು ಮತ್ತು ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಬೆಲ್ಲ ಇರ್ತದೆ, ಮತ್ತು ಹಸಿ ಮಸಾಲೆನೂ ಹಾಕಿರ್ತೀವಿ. ಹೀಗಾಗಿ ಅದು ಆರೋಗ್ಯಕ್ಕೆ ಭಾಳ ಉತ್ತಮವಾದದ್ದು. ಈಗೇನದ, ದೇವರ ಕಡೆ ದೇವರ ನೈವೇದ್ಯ ಮಾಡೋದು ಅಡುಗೆ ಆಯ್ತು ರೀ. ಇನ್ನೇನದ, ದಿನನಿತ್ಯ ನಮ್ಮ ರುಟೀನು ಸ್ಟಾರ್ಟ್ ರೀ. ನಮ್ಮ ರುಟೀನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು, ಬರ್ಷನ್ ಕಟ್ಟಿ ಒರೆಸ್ಕೊಂಡು, ರಂಗೋಲಿ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ಭಾಕ್ರಿ ಮಾಡ್ಲಿಕತ್ತೀನಿ ರೀ. ದಿನಾಲು ಒಂದೇ ಟೈಪ್ ಅಂದ ತಕ್ಷಣನೇ ತಿನ್ನೋರಿಗೂ ಬೇಸರ ಆಗ್ತದ ಒಂದು. ಇನ್ನೂ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ ನಾಲಿಗೆಗೂ ರುಚಿ ಆಗ್ತದೆ. ಅದರೊಳಗೆ ಈ ನೆಗಡಿ ಅದು ಬಂದಾಗ ಸ್ವಲ್ಪ ಟೇಸ್ಟ್ ಬಾಯಿಗೆ ಬೇಕಾಗ್ತದ, ಹೌದಿಲ್ರಿ? ಅದಕ್ಕೆ ನಿನ್ನೆ ನನ್ನ ಮಗಳು ಏನು ಅಡುಗೆ ಮಾಡಿದ್ಲಲ್ಲ, ಕೊತ್ತಂಬರಿ ಅರ್ಧ ತೊಗೊಂಡು ಅರ್ಧ ಸೂಡ್ ಹಾಗೆ ಇಟ್ಬಿಟ್ಟಿದ್ಲು ರೀ. ಅವು ದೇಟು ಎಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ತಿಳ್ಕೊಂಡು ನಾ ಏನು ಮಾಡಿದೆ, ಅವೆಲ್ಲ ದೇಟು ಚೆಂದಾಗಿ ತೊಳೆದು ಕಟ್ ಮಾಡಿ ಅದರೊಳಗೆ ಜೀರಿಗೆ, ಅರಿಶಿನ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಟ್ಟೆ ರೀ. ಈಗ ಹುರುಳಿ ಪೌಡ್ರು ಹಾಕಿ ನಾಲ್ಕು ಜನಕ್ಕೆ ಮಾಡ್ಲಿಕತ್ತೀನಿ ರೀ. ಅದರೊಳಗೆ ಸ್ವಲ್ಪ ಬೆಲ್ಲ, ನೀರು ಮತ್ತು ಒಂದೆರಡು ಯಾಲಕ್ಕಿ, ಸ್ವಲ್ಪ ಒಣ ಶುಂಠಿ ಪೌಡ್ರ್ ಹಾಕಿ ಕುದಿಸ್ಬಿಡ್ತೀನಿ ರೀ. ಒಂದು ಎರಡು ಮೂರು ಕುದಿ ಕುದೀತಂತಂದ್ರೆ ಮಸ್ತ್ ಹೆಲ್ದಿ ಆ್ಯಂಡ್ ಟೇಸ್ಟಿ ಹುರುಳಿ ಸಂಗಟಿ ರೆಡಿ ಆಗ್ತದೆ. ಈಗ ಭಕ್ರಿ ಮಾಡೋಣಂತ್ರಿ. ಹೆಸರು ಹಾಕ್ಕೊಂಡೆ ಭಕ್ರಿಗೆ. ಮತ್ತು ಈ ಭಕ್ರಿ ಹಿಟ್ಟೊಳಗೆ ನಾ ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕಿ ಕಲಿಸ್ಕೊಂಡ್ರೂ ನಡೀತದೆ. ಇದು ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡ್ಲಿಕತ್ತೀನಿ ಏನೋ ಒಂದು. ಯಾಕಂದ್ರೆ ಅದು ಕೊತ್ತಂಬರಿ ದೇಟೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ತಿಳ್ಕೊಂಡು, ಯಾವುದ ಪಲ್ಯ ಆತ್ರಿ, ದೇಟು ಏನು ಇರ್ತದಲ್ಲ, ದೇಟ್ ಅಂದ್ರೆ ಏನಂತ ಕೇಳಿಕ್ ಹೋಗ್ಬೇಡ್ರಿ. ಕಡ್ಡಿ ಇರ್ತದ ನೋಡ್ರಿ ಪಲ್ಯ ಸೋಸಿದ ಮೇಲೆ, ಅದಕ್ಕೆ ದೇಟು ಅಂತಂತಾರ. ಆ ದೇಟು ಅದರೊಳಗೆ ಶಕ್ತಿ ಇರುವುದು, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ತಿಳ್ಕೊಂಡು ನಾ ಮಿಕ್ಸಿ ಮಾಡಿ ಈ ಭಕ್ರಿ ಒಳಗೆ ಆ್ಯಡ್ ಮಾಡಿ ಭಕ್ರಿ ಮಾಡಿ ತೆಗಿತೀನಿ. ಮತ್ತು ನೀವು ಟ್ರೈ ಮಾಡೋಕ್ಕಿಂತ ಮುಂಚೆ ಹ್ಯಾಂಗಾಗಿದ್ದು ಅಂಥೇಳಿ ನಾ ನಿಮಗೆ ಹೇಳಿದೆ ಅಂತಂದ್ರೆ ನೀವು ಈಸಿಯಾಗಿ ಇವನ್ನ ಮಾಡ್ಕೋಬೋದು. ಮತ್ತು ಈ ಕೋತಂಬರಿ ಜಾಗದಾಗ ಇನ್ನು ಮುಂದೆ ಏನು ಇವು ಮೆಂತೆ ದೇಟು ಇವೆಲ್ಲ ಏನು ಉಳಿದಿರ್ತಾವಲ್ರಿ, ಅವನ್ನ ಹಿಂಗೆ ಮಾಡಿ ಹಾಕೋದ್ರಿಂದ ರುಚಿಯಾದ ಭಕ್ರಿ ಇಳಿತಾವ. ಆ ಭಕ್ರಿಗೆ ಏನದ, ನಮಗೆ ಪಲ್ಯ ಇದ್ರೂ ಬಂತು, ಇರದಿದ್ರೂ ಬಂತು, ಸ್ವಲ್ಪ ತುಪ್ಪ ಹಚ್ಚಿ ಸುತ್ತಿ ಒಂದೊಂದು ಭಕ್ರಿ ಮಕ್ಕಳಿಗೆ ಕೊಟ್ಬಿಟ್ರೆ ಈ ಒಂದು ಭಕ್ರಿ ತಿನ್ನಲ್ಲಿ ಮಕ್ಕಳು ಎರಡೆರಡು ಭಕ್ರಿ ತಿಂತಾರ್ರಿ. ಅದಕ್ಕೆ ರುಚಿ ಅಂತೂ ಸೂಪರಾಗಿ ಆಗ್ಯಾವ ಅಂಥೇಳಿ ರಿಸಲ್ಟ್ ಬಂದದ ನಮ್ಮ ಮನೆಯೊಳಗೆ. ನೀವು ಕೂಡ ಹಿಂಗೆ ಮಾಡಿ ಹ್ಯಾಂಗಾಗಿದ್ದು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ, ಯಾಕಂದ್ರೆ ಅದನ್ನು ವೇಸ್ಟ್ ಆಗಬಾರ್ದಲ್ರಿ. ಕೊತ್ತಂಬರಿ ದೇಟ ಹಂಗೆ ಒಗಿತೀವಿ, ಆಮೇಲೆ ಮೆಂತೆ ಪಲ್ಯ ಅದೆಲ್ಲ ಎಲೆ ತಕ್ಕೋತೀವಿ, ಅದ್ರ ದೇಟ್ ಎಲ್ಲ ಹಂಗೆ ಒಗಿತೀವಿ. ಅದೇ ರಾಜಗಿರಿ ಇವೆಲ್ಲ ದೇಟ್ ಯೂಸ್ ಆಗ್ತಾವ್ರಿ, ಅವನ್ನ ಉಪಯೋಗಿಸ್ಕೋಬೋದು. ಆದ್ರೆ ಮೆಂತೆದ್ದು ಮತ್ತು ಪಾಲಕದ್ದು ಹಂಗೆ ಒಗಿತೀವಿ, ಕೊತ್ತಂಬರಿದು ಹಂಗೆ ಒಗಿತೀವಿ. ಅದ್ರ ಜಾಗದಾಗ ಹಿಂಗೆ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೇದು, ಅದು ಒಂದು ವೇಸ್ಟ್ ಅಂತ ಹೇಳಿ ಆಗಂಗಿಲ್ಲ, ಶಕ್ತಿ ಇರೋದೇ ಅದ್ರೊಳಗಿರ್ತದ, ಹೌದಿಲ್ರಿ? ಅದಕ್ಕೆ ಇವತ್ತು ನಾನು ಇದನ್ನ ಫಸ್ಟ್ ಟೈಮ್ ಏನೋ ತಲೆ ಒಳಗೆ ಬಂತು, ಟ್ರೈ ಮಾಡಿ ನೋಡೋಣ ಇದು ಹೆಂಗೆ ಆಗ್ತದ ಅಂತ ಹೇಳಿ ಟ್ರೈ ಮಾಡಿದೆ. ಬಟ್ ಅವು ಏನರೆ ಕೆಟ್ಟಿದ್ದು ಅಂದ್ರೆ ನಾನು ನಿಮಗೆ ತೋರಿಸ್ತಿದ್ದಿಲ್ರಿ. ಮತ್ತು ಅದನ್ನು ಅಷ್ಟೇ ಏನೇ ಆಯಿತು, ಏನೇ ಕರೆಕ್ಟಾಗಿ ಬಂದು ಟೇಸ್ಟ್ ಆದ್ರೆ, ಯಾಕಂದ್ರೆ ನೀವೆಲ್ಲ ಇದನ್ನು ಟ್ರೈ ಮಾಡೋ ಹೊತ್ನ್ಯಾಗ ಕೆಡ್ತಂದ್ರೆ ಮತ್ತೆ ನೀವು ನನಗೆ ಅಂತೀರಿ, ಇಲ್ರಿ ಚಲೋ ಬರಲಿಲ್ಲ ಅಂಥೇಳಿ. ಅದಕ್ಕೆ ನೀವು ಮಾಡಿದರೂ ಕೂಡ ಇದು ಸರಿಯಾಗಿ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ನಿಮಗೆ ತೋರಿಸಿದೆ. ಆದ್ರೆ ನಾನು ಹಿಟ್ಟೊಳಗೆ ಹಾಕ್ಕೊಂಡು ನಾ ಇದು ಮಾಡಿದೆ, ನೀವು ಹಂಗೆ ಕಲಿಸ್ಕೊಂಡೆ. ನೀವು ಹಂಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ನೀವೇನು ಹಿಟ್ಟು ಕಲಿಸ್ಕೋತಿರ್ತೀರಲ್ಲ, ಆವಾಗೇ ಆ ಪೇಸ್ಟ್ ಆ್ಯಡ್ ಮಾಡಿ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬಿಡ್ರಿ. ನಾನು ನೆಕ್ಸ್ಟ್ ಟೈಮ್ ಅದನ್ನು ಮಾಡಿ ತೋರಿಸ್ತೀನಿ. ಇದೇ ಥರ ನಾನು ನಿಮಗೆ ಕೊತ್ತಂಬರಿದು ಚಪಾತಿ ಮಾಡಿ ತೋರಿಸಿದ್ದೆ, ನಿಮಗೆ ನೆನಪಿರ್ಬೋದು. ಡೈಲಿ ರೆಗ್ಯುಲರ್ ವಾಚ್ ಯಾರು ಮಾಡ್ತಿರ್ತಾರ ಅವ್ರಿಗೆ ಗೊತ್ತಿರ್ತದ್ರಿ. ಯಾವಾಗಾರ ಒಂದೊಂದು ವಿಡಿಯೋಸ್ ನೋಡ್ತಿರ್ತಾರಲ್ಲ ಅವ್ರು ಅದನ್ನು ನೋಡಿರಂಗಿಲ್ಲ. ಅದಕ್ಕೆ ಆ ಲಿಂಕ್ ಶೇರ್ ಮಾಡಿರಿ ಅಂತ ದಯಮಾಡಿ ಹೇಳಲಿಕ್ಕೆ ಮಾತ್ರ ಹೋಗಬೇಡ್ರಿ. ಯಾಕಂದ್ರೆ ಅದನ್ನು ಚಪಾತಿ ಮಾಡಿ ತೋರಿಸಿದ್ದೆ, ಬಹಳ ಟೇಸ್ಟ್ ಆಗಿದ್ದು ಇದು. ಆದ್ರೆ ಅವು ಇಡೀ ಇಡೀ ಸಣ್ಣ ಕಟ್ ಮಾಡಿ ಹಾಕಿದ್ದೆ ರೀ ನಾ ಕೊತ್ತಂಬರಿನೇ. ಆದರೆ ಇದನ್ನೇನು ಮಾಡೀನಿ, ದೇಟ್ ಎಲ್ಲ ಮಿಕ್ಸಿಗೆ ಹಾಕೀನಿ. ಹಸಿಮೆಣಸಿನ್ಕಾಯಿ, ಜೀರಿಗೆ, ಇಂಗು, ಅರ್ಶಿಣ ಪುಡಿ, ಸ್ವಲ್ಪ ಮಸಾಲೆ ಪುಡಿ ಹಾಕಿ, ಉಪ್ಪು ಹಾಕಿ, ಮಿಕ್ಸಿಗೆ ಹಾಕಿ ಇದರೊಳಗೆ ಕಲಿಸ್ಕೊಂಡು ಮಾಡ್ಲಿಕತ್ತೀನಿ. ಇದು ಇದರೊಳಗೆ ಕಲಿಸಿ ಮಾಡೋದು ಸ್ವಲ್ಪ ಕರೆಕ್ಟಾಗಿ ಅನ್ಸಂಗಿಲ್ಲ ನನಗೆ, ಪ್ರಾಕ್ಟೀಸ್ ಅದ ಅಂಥೇಳಿ ಆಗ್ತದೆ. ಮತ್ತು ನೀವೇನು ಮಾಡಿರಿ, ಇದರೊಳಗೆ ಹಿಟ್ಟೊಳಗೆ ಹಾಕಿ ನೀರು ಹಾಕಿ ಚೆಂದಾಗಿ ಕಲಿಸ್ಕೊಂಡು ಮಾಡಿಬಿಡ್ರಿ. ಮಸ್ತ್ ಟೇಸ್ಟಿಯಾದ ಮಸಾಲೆ ಭಕ್ರಿ ರೆಡಿ ಆಗ್ತಾವ್ರಿ. ಮತ್ತು ಹೇರ್ ಆಯಿಲ್ ಬಗ್ಗೆ ಕೇಳಿದ್ರಿ, ನಿಮಗೆ ತೋರಿಸಿದೆ ನಿನ್ನೆ. ಅದನ್ನು ನೀವು ಕೂಡ 1 ಲೀಟ್ರ್ 2 ಲೀಟ್ರ್ನಷ್ಟು ಮಾಡಿ ಇಟ್ಕೋರಿ. ಅದನ್ನೇನಿಲ್ರಿ, ಒಂದು 2 ಅವರ್ಸ್ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು 2 ಗಂಟೆ ಮುಂಚಿತವಾಗಿ ಹಚ್ಕೊಂಡು ಆಮೇಲೆ ನೀವು ಸೀಗೆಕಾಯಿನೋ ಶಾಂಪೂನೋ ಏನು ಹಚ್ಚಿ ತೊಳ್ಕೊದ್ರೆ ತೊಳ್ಕೊಬೋದು. ಒಂದು 2 ಅವರ್ಸ್ ಅಷ್ಟೇ ನೆನಿಬೇಕ್ರಿ ಎಣ್ಣೆ ಒಳಗೆ. ಮುಂಜಾನೆ ಎದ್ದ ತಕ್ಷಣ ಹಚ್ಕೊಂಡ್ರೂ ನಡೀತದೆ. ರಾತ್ರಿ ಅಂದರೆ ಈಗೆಲ್ಲ ತಂಪದಲ್ಲ, ಭಾಳ ತಂಪಾಗ್ತದೆ. ರಾತ್ರಿ ಏನು ಹಚ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನೋಡ್ರಿ, ಭಕ್ರಿ ನೋಡಿದ್ರೆ ಅನಿಸ್ಲಿಕತ್ತಾವ, ಆದ್ರೆ ಇದ್ರೊಳಗೆ ಕಲರು ಬೆಳಗ್ಗೆ ಕಾಣಿಸ್ಲಿಕತ್ತಾವ್ರಿ. ಇವು ಹೊರಗೆ ಹೆಂಗಾಗ್ಯಾವ ಗೊತ್ತೇನ್ರಿ, ಲೈಟ್ ಗ್ರೀನ್ ಕಲರ್ ಆಗ್ಯಾವ್ರಿ. ಮತ್ತು ಈ ಕಡೆ ಸೈಡು ಹುರುಳಿ ಸಂಗಟಿನೂ ರೆಡಿ ಆಯಿತು, ಈ ಕಡೆ ಭಕ್ರಿನೂ ಅದು. ಮತ್ತು ಇದ್ರ ಜೊತೆ ಜೊತೆಗೆ ಏನು ಮಾಡಿದ್ದೆ ಇವತ್ತು, ಭಕ್ರಿಗೆ ಪಲ್ಯ ಏನೂ ಮಾಡಿಲ್ರಿ. ನಿನ್ನೆ ಸಂಡೇ ಇರೋದ್ರಿಂದ ನಮ್ಮ ಮನೆಯವರು ಹೊರಗೆ ಹೋದಾಗ ಸೌತೆಕಾಯಿ ಗಜ್ರಿ ತೊಗೊಂಡು ಬಂದಿದ್ರು. ಹಿಂಗಾಗಿ ಇವತ್ತೇನದ ಸೌತೆಕಾಯಿ ಗಜ್ರಿ ಕೋಸಂಬರಿನೇ ಇಳಿತದ. ಈಗೇನದ ಫಸ್ಟ್ ನೆಲ್ಲಿಕಾಯಿ ಜ್ಯೂಸು. ನಮ್ಮ ಮನೆಯೊಳಗೆ ಮಾರ್ನಿಂಗ್ ಡ್ರಿಂಕ್ಸ್ ನಿಮಗೆಲ್ಲ ಗೊತ್ತೇ ಅದ. ಇದು ನೆಲ್ಲಿಕಾಯಿ ಜ್ಯೂಸ್ ಆದ ತಕ್ಷಣನೇ ಒಂದೊಂದು ವಾಟ್ಗ ಹುರುಳಿ ಸಂಗಟಿ ಕುಡಿದು ಬಿಡ್ತೀವಿ. ಇದೇ ನೋಡ್ರಿ ಇವತ್ತಿನ ನಾಷ್ಟ ನಮ್ಮದು, ನಮ್ಮ ಟಿಫನ್ ಇದೇ ನೋಡ್ರಿ ಇವತ್ತು. ಇದು ಆ್ಯಕ್ಚುಲಿ ಹುರುಳಿ ಸಂಗಟಿ ದೀಡ್ ದೀಡ್ ಗ್ಲಾಸು ಬರ್ತದೆ, ಮತ್ತು ಒಂದು ಅರ್ಧ ಅರ್ಧ ಗ್ಲಾಸು ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ಬಿಟ್ರೆ ಮಾರ್ನಿಂಗ್ ಟಿಫಿನ್ ಆಯಿತು. ಇನ್ನು ಮಧ್ಯಾಹ್ನ ಊಟನೇ ರೀ, ಊಟ ಮಾತ್ರ ಸಖತ್ತಾಗಿ ಇರ್ತದೆ. ಈಗ ಡಬ್ಬಿಗಂತೂ ಕಟ್ಟಿ ಕೊಡ್ಬೇಕಲ್ರಿ, ಹಾಗಾಗಿ ಸೌತೆಕಾಯಿ ಗಜ್ರಿ ಅದನ್ನು ಕೂಡ ಮಾಡೀನಿ. ಒಣ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ಮಾಡ್ಲಿಕತ್ತೀನಿ ರೀ ಇವತ್ತು. ನೋಡ್ರಿ, ಒಂದು ಕಡೆ ಸೌತೆಕಾಯಿ, ಒಂದು ಕಡೆ ಗಜ್ರಿ. ನಮ್ಮ ಮನೆಯವರು ಹೆರಿದು ಕೊಟ್ಟಾರ್ರಿ ಇವತ್ತು. ಸ್ವಲ್ಪ ಆರಾಮಿರ್ಲಾರ್ದಾಗ ಹೆಲ್ಪ್ ಮಾಡ್ತಾರ್ರಿ.
ಅದರೊಳಗೆ ಶೇಂಗಾ ಪುಡಿ ಹಾಕ್ಲಿಕತ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ಬಾರ್ದ್ರಿ ಇದ್ರಾಗ, ಬರೇ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟ ಹಾಕಿ ಚೆಂದಾಗಿ ಮುರಿದು ಅಷ್ಟು ಚೆಂದಾಗಿ ಕಲಿಸಿಬಿಡ್ಬೇಕ್ರಿ. ಇಷ್ಟು ರುಚಿ ಆಗ್ತದೆ, ನಿಮ್ಮ ಮುಂದೆ ಹೇಳ್ತೀನಿ. ನೀವು ಕೂಡ ಹಿಂಗೆ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಈಗ ಸರ್ವ್ ಮಾಡಿ ಹೆಂಗಾಗಿತ್ತು ಅಂತ ಒಂದು ಬೈಟು ನಿಮಗೆ ಟೇಸ್ಟ್ ಕೊಟ್ಟಾಗೆ ನೀವು ಹೇಳೋರು, ಇಲ್ಲ ಅಂದ್ರೆ ನೀವು ಹೇಳಂಗಿಲ್ಲ, ಹೆಂಗಾಗಿತ್ತೋ ಏನೋ ಅಂತೇಳಿ ಪ್ರಶ್ನಾರ್ಥಕ ಚಿಹ್ನೆ ಉಳಿತದ. ಹಂಗಾಗೋದು ಬ್ಯಾಡ್ರಿ. ಸರ್ವ್ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ತೋರಿಸೇ ಬಿಡ್ತೀನಿ. ಒಂದು ಬೈಟು ಟೇಸ್ಟ್ ಮಾಡಿ ಹೇಳೇ ಬಿಡಾಕೆಂತ್ರಿ. ನೋಡ್ರಿ, ಎರಡೂ ಆರೋಗ್ಯಕ್ಕೆ ಬೇಕಾದಂಥವೇ ಅವ. ಹಸಿಯಾಗಿ ತಿನ್ನೋದು ನೀವು ಕೂಡ ರೂಢಿ ಮಾಡ್ಕೊಂಡಿರಿ ಅಂತ ಅನ್ಕೊಂಡಿನಿ. ಇನ್ನು ನೀವು ಕೂಡ ಡೈಲಿ ಹಸಿಯಾಗಿ ತಿಂತಿದ್ರೆ ಇನ್ನೂ ಒಳ್ಳೆಯದು. ನೋಡ್ರಿ, ಗಜ್ರಿ, ಸೌತೆಕಾಯಿ ಮತ್ತು ಅದ್ರ ಜೊತೆಗೆ ಅಗಸಿ ಹಿಂಡಿ, ಶೇಂಗಾ ಹಿಂಡಿ ಹಾಕ್ತೀನಿ ರೀ. ಬಟ್ ಅದ್ರೊಳಗೆ ಮೊಸರು ಹಾಕಂಗಿಲ್ಲ, ಹಾಲು ಹಾಕೊಳ್ಳೋದು, ಯಾಕಂದ್ರೆ ತಂಪು ಭಾಳದ ಅಂತ ಹೇಳಿ. ನೋಡ್ರಿ, ಮೊನ್ನೆನೇ ಮಾಡೀನಿ ಅಗಸಿ ಹಿಂಡಿ. ಆರೋಗ್ಯಕ್ಕೆ ಅಗಸಿ ಭಾಳ ಒಳ್ಳೆಯದು. ದಿನಕ್ಕೆ 2 ಸ್ಪೂನ್ ಆದರೂ ಅಗಸಿ ನಮ್ಮ ಹೊಟ್ಟೆ ಒಳಗೆ ಹೋಗಬೇಕು. ಮತ್ತು ಇದ್ರ ಜೊತೆ ಬಾಡಿಸ್ಕೊಳಿಕ್ಕೆ ಏನಂತೀರೇನ್ರಿ, ಹಕ್ಕರಿಕಿ ಪಲ್ಯ ಆರೋಗ್ಯಕ್ಕೆ ಹೇಳಿ ಮಾಡಿಸಿದ್ದು. ನಿಮ್ಮ ಕಡೆ ಎಲ್ಲ ಸಿಗ್ತದಿಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಹಕ್ಕರಿಕಿ ಪಲ್ಯ ಸಿಗ್ತದ್ರಿ, ಅದು ಸಂತಿ ಒಳಗಷ್ಟೆ. ಅದಕ್ಕೆ ಇವತ್ತಿನ ಅಡುಗೆ ಎಲ್ಲ ಹ್ಯಾಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಪೂಜಾ. ನಿನ್ನೆ ನಾನು ಪೂಜಾ ತೋರಿಸ್ಲಿಲ್ಲ ನಿಮಗೆ, ಯಾಕಂದ್ರೆ ನಾನು ಲಕ್ಷ್ಮೀನಾರಾಯಣರ ಪೂಜೆ ಕೂಡ ನಿನ್ನೆ ಮಾಡಿಲ್ಲ, ನಮ್ಮ ಮನೆಯವರು ಮಾಡಿದ್ರಿ.